ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋಂಥ ವಿಷಯ ದೇವರ ಸಂಕಲ್ಪ ಮತ್ತು ಮನೆ ದೇವರು, ಕುಲದೇವರು ಹಾಗೂ ಇಷ್ಟ ದೇವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಬಹಳ ಜನರ ಬಾಯಲ್ಲಿ ಅಥವಾ ಪತ್ರಿಕೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಸಂಕಲ್ಪ ಮಾಡಬೇಕು ದೇವರಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ, ಅಥವಾ ಸಂಕಲ್ಪ ಇಲ್ಲದ ಪೂಜೆ ದೇವರಿಗೆ ಸಮರ್ಪಣೆ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಆದರೆ ಬಹಳ ಜನರಿಗೆ ಗೊತ್ತಿದೆ ಇದ್ರ ಬಗ್ಗೆ, ಸಂಕಲ್ಪ ಎಂದರೆ ಏನು ಅಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಸಂಕಲ್ಪ ಬಗ್ಗೆ ತಿಳ್ಕೊಳ್ಳೋಣ, ನಂತರ ಮನೆ ದೇವರು, ಕುಲದೇವರು ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅವರೆಲ್ಲ ಮಿಸ್ ಮಾಡ್ದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಹಲವಾರು ಮಾಹಿತಿಗಳು ನಿಮಗೆ ತಿಳು ತಿಳಿದುಕೊಳ್ಬಹುದು. ಬನ್ನಿ, ಆಗಿದ್ದರೆ ಸಂಕಲ್ಪ ಬಗ್ಗೆ ತಿಳಿದುಕೊಳ್ಳೋಣ. ಸಂಕಲ್ಪ ಎಂದರೆ ಸಂಸ್ಕೃತದ ಒಂದು ಪದ. ಇದರ ಅರ್ಥ ಹೃದಯ ಮತ್ತು ಮನಸ್ಸಿನಿಂದ ರೂಪುಗೊಂಡ ಉದ್ದೇಶ. ಇಷ್ಟೇ ಸಂಕಲ್ಪ ಅಂತ ಹೇಳಿದ್ರೆ. ಆದರೆ ಇದ್ರ ಬಗ್ಗೆ ತುಂಬ ವಿವರವಾಗಿ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸಂಕಲ್ಪ ಎಂದರೆ ದೃಢ ಪ್ರತಿಜ್ಞೆ, ನಿಶ್ಚಯ ಅಥವಾ ಇಚ್ಛೆ, ಒಂದು ನಿರ್ದಿಷ್ಟ ಗುರಿಯಾಗಿದೆ. ಸಂಕಲ್ಪದ ಅರ್ಥ ದೇವತೆಗಳ ಅದ್ಭುತ ವಿಶ್ವದ ವೈಭವವನ್ನು ಸೃಷ್ಟಿಸುವಂಥ ಮಾಡುವಂಥ ಇಚ್ಛೆಯ ನಿಗೂಢ ಶಕ್ತಿಯೇ ಸಂಕಲ್ಪ. ಆದ್ದರಿಂದ ದೇವರ ಪೂಜೆ ಮಾಡುವಾಗ ನಾವು ದೇವರಲ್ಲಿ ಮೊದಲು ಪ್ರತಿಜ್ಞೆ ಮಾಡುತ್ತೇವೆ. ಪೂಜಾ ಸಂಕಲ್ಪದ ಬಗ್ಗೆ ಹೇಳೋದಾದರೆ, ಈ ದಿನದಲ್ಲಿ ನಾನು ಇಂತಹ ಪೂಜೆ ಮಾಡುತ್ತಿದ್ದೇನೆ, ಆದ್ದರಿಂದ ಈ ಪೂಜೆಯನ್ನು ನಿರ್ವಿಘ್ನವಾಗಿ ನೆರವೇರಿಸಬೇಕು ಎಂದು ದೇವ ದೇವರೇ ಎಂದು ನಾವು ಆ ದೇವರಲ್ಲಿ ಸಂಕಲ್ಪ ತೆಗೆದುಕೊಳ್ಳಬೇಕು. ಇದರ ಬಗ್ಗೆ ತಿಳಿದವರು ಸಂಕಲ್ಪ ಮಾಡುವಾಗ ಅವರು ಯಾವಾಗ ಸಂಕಲ್ಪ ಮಾಡ್ತಾರೆ ಆ ದಿನದ ಸಂವತ್ಸರ, ಋತು ಅಂದರೆ ತಿಂಗಳು, ಮಾಸ, ಪಕ್ಷ, ವಾರ, ತಿಥಿ, ನಕ್ಷತ್ರ ಹೇಳಿ ನಂತರ ಸಂಕಲ್ಪ ಮಾಡುತ್ತಾರೆ. ಈ ಎಲ್ಲ ವಿಷಯಗಳನ್ನು ಒಳಗೊಂಡಿರುವ ಅಂಶವೇ ಸಂಕಲ್ಪ. ಇದನ್ನ ನಿಮಗೆ ಸುಲಭವಾಗಿ ತಿಳಿಸ್ಕೊಡೋದಾದರೆ, ನಾವು ಪೂಜೆ ಮಾಡುವಾಗ ದೇವರ ಮುಂದೆ, ಅಂದರೆ ನಿಮ್ಮ ಮನೆ ದೇವರು, ಕುಲದೇವರು ಅಥವಾ ನೀವು ಆರಾಧನೆ ಮಾಡೋಂಥ ದೇವರು, ನಿಮ್ಮ ಗುರುಗಳು ಈ ಥರ ಎಲ್ಲ ಇರ್ತಾರಲ್ಲ, ಅವ್ರ ಮುಂದೆ ನಾನು ಇಂಥ ಪೂಜೆನ, ಇಂಥ ವ್ರತವನ್ನು ಇಷ್ಟು ದಿನಗಳ ಕಾಲ ಮಾಡ್ತೀನಿ, ಆಮೇಲೆ ಈ ಥರ ಪೂಜೆ ಮಾಡ್ತೀನಿ ಇಂಥ ನೀವು ಅಂದ್ಕೊಳ್ಳೋದೆ ದೇವ್ರ ಮುಂದೆ ಅಂದ್ಕೊಳ್ತೀರಲ್ಲ, ಅದೇ ಸಂಕಲ್ಪ. ಪ್ರತಿಯೊಬ್ಬರು ಈ ಸಂಕಲ್ಪ ಹೇಳ್ಕೊಂಡೇ ನಂತರ ಪೂಜೆ ಮಾಡಬೇಕು. ನೀವು ಸಾಧಾರಣ ಪೂಜೆ ಮಾಡಿದ್ರೆ ಅದು ಸಾಧಾರಣವಾಗೇ ಇರುತ್ತೆ. ಅದಕ್ಕಿಂತ ಸಂಕಲ್ಪ ತಗೊಂಡು ನೀವು ಪೂಜೆ ಮಾಡಿದ್ರೆ ನಿಮ್ಮ ಏನು ಕೋರಿಕೆ ಇರುತ್ತೆ, ಏನು ಬೇಡಿಕೆಗಳಿರುತ್ತೆ ಅದು ನೆರವೇರುತ್ತೆ. ಇನ್ನೊಂದು ವಿಷಯ ಹೇಳೋದಾದರೆ, ನಾವು ಏನು ಬೇಡೋದು ಬೇಡ, ದೇವರಿಗೆ ಅರ್ಥ ಆಗುತ್ತೆ ನಮಗೇನು ಕೊಡಬೇಕು ಅಂತ. ಅವ್ರಿಗೆ ಒಂದು ಕೃತಜ್ಞತೆ ಮನೋಭಾವದಿಂದ ನಾವು ಒಂದು ಪೂಜೆ ಮಾಡೋದನ್ನ ನಾವು ಸಂಕಲ್ಪ ಅಂತ ಕರಿಬಹುದು. ಇನ್ನು ಮನೆ ದೇವರು, ಕುಲದೇವರು ಮತ್ತು ಆರಾಧ್ಯ ದೈವದ ಬಗ್ಗೆ ನಾನು ಹೇಳೋದಾದರೆ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ, ನಾವು ಬನ್ನಿ. ನೋಡಿ ಸ್ನೇಹಿತರೆ, ಎಷ್ಟೋ ಜನರಿಗೆ ಮನೆ ದೇವರು ಕುಲದೇವರ ಬಗ್ಗೆ ತಿಳಿದೇ ಇರುವುದಿಲ್ಲ. ಮನೆ ದೇವರು ಕುಲದೇವರು ಎರಡೂ ಒಂದೇ ಎಂದು ದೇವರ ಹೆಸರು ಹೇಳ್ತಾರೆ, ಆದರೆ ಇದು ಎರಡು ಬೇರೆ ಬೇರೆ ಇರುತ್ತೆ. ಮೊದಲನೇದಾಗಿ ನಾವು ಮನೆ ದೇವರ ಬಗ್ಗೆ ತಿಳಿಸ್ತಿದ್ದೀನಿ ನೋಡಿ. ಮನೆ ದೇವರು ಎಂದರೆ ಮೂರು ತಲೆಮಾರಿನವರೆಗೆ ಮಾತ್ರ ಇರುತ್ತೆ. ಈ ಮನೆ ದೇವರನ್ನು ಕುಲದೇವರೆಂದು ಆರಾಧಿಸುವ ಮನೆಯನ್ನು ನಾವು ನೋಡಿರುತ್ತೇವೆ. ನಮ್ಮ ತಂದೆ, ತಾತ, ಮುತ್ತಾತಂದಿರು ಮನೆಯಲ್ಲಿ ಯಾವ ದೈವವನ್ನು ಅಥವಾ ದೇವರನ್ನು ಆರಾಧಿಸಿರುತ್ತಾರೋ ಅದೇ ನಮ್ಮ ಮನೆ ದೇವರಾಗಿರುತ್ತೆ. ಇದು ಹೆಣ್ಮಕ್ಳಿಗೆ ಚೇಂಜ್ ಆಗುತ್ತೆ. ಮದುವೆ ಆದಮೇಲೆ ಗಂಡನ ಮನೇಲಿ ಯಾವುದು ಮನೆ ದೇವರು ಇರುತ್ತೆ ಅದನ್ನೇ ಪೂಜೆ ಮಾಡಬೇಕಾಗುತ್ತೆ. ಆಮೇಲೆ ನಾವು ಯಾವಾಗಲೂ ಮನೆ ದೇವರಿಗೆ ವರ್ಷಕ್ಕೊಂದ್ಸರಿ ಎಲ್ಲ ಕುಟುಂಬ ಸಮೇತ ಪೂಜೆ ಸೇವೆ ಸಲ್ಲಿಸಬೇಕಾಗುತ್ತೆ. ನಾವು ಮೂರು ತಲೆಮಾರಿನ ದೇವರನ್ನೇ ನಾವು ಮನೆ ದೇವರು ಅಂತ ಕರೆಯೋದು. ಇನ್ನು ಕುಲದೇವರ ಬಗ್ಗೆ ಹೇಳೋದಾದರೆ, ನಮ್ಮ ಪೂರ್ವಿಕರು ಅಂದರೆ ಏಳು ತಲೆಮಾರಿನ ಹಿರಿಯರು ಆರಾಧಿಸಿಕೊಂಡು ಬಂದಿರುವ ದೇವರನ್ನು ನಮ್ಮ ಕುಲದೇವರು ಆಗಿರುತ್ತೆ. ಅಂದರೆ ನಮ್ಮ ಮುತ್ತಾತಂದಿರ ಮುತ್ತಾತಂದಿರು, ಅಂದರೆ ನಮ್ಮ ಮುತ್ತಾತ ಅವ್ರ ಮುತ್ತಾತಂದಿರು ಯಾವ ದೇವರನ್ನು ಪೂಜಿಸುತ್ತಾರೋ ಅದೇ ಕುಲದೇವರು. ಅಂದರೆ ಒಬ್ಬ ವ್ಯಕ್ತಿಗೆ ಒಂದು ದೇವರ ಸಾಕ್ಷಾತ್ಕಾರವಾಯಿತು ಅಂದರೆ ಅವರ ಅನುಗ್ರಹ ದೊರೆತರೆ ಅದರ ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತೆ ಎಂದರೆ ಆ ವ್ಯಕ್ತಿಯ ಏಳು ತಲೆಮಾರಿನವರೆಗೂ ಇರುತ್ತೆ. ಒಂದು ದೇವರ ಪ್ರತ್ಯಕ್ಷ ಅಂದರೆ ಪ್ರತ್ಯಕ್ಷ ಅಂದರೆ ಅವ್ರ ಎದುರುಗಡೆ ಕಾಣಿಸೋಂಥದ್ದಲ್ಲ, ಅವರ ಅನುಗ್ರಹ ಸಿಗೋಂಥದ್ದು. ಇದನ್ನ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ದೇವರ ಅನುಗ್ರಹ ಸಿಕ್ಕರೆ ಏಳು ತಲೆಮಾರಿನವರೆಗೂ ಕೂಡ ನಮ್ಮನ್ನ ಅದು ಕಾಯುತ್ತೆ ಅಂತ ಇದರ ಅರ್ಥ. ನಂತರ ಮುಂದಿನ ದಿನಗಳಲ್ಲಿ ಅಲ್ಲಿಂದ ಎಲ್ಲ ಪೀಳಿಗೆಗಳು ಆ ದೈವವನ್ನು ಕುಲದೈವ ಎಂದು ಆರಾಧಿಸುತ್ತಾರೆ. ಅದರ ಪ್ರಭಾವವನ್ನು ವಂಶದ ಮೇಲೆ ಪ್ರಬಲವಾಗಿ ಬೇರೂರುವ ಕಲ್ಪವೃಕ್ಷದ ಹಾಗೆ ವಂಶವನ್ನು ರಕ್ಷಿಸಲೆಂದೇ ಆರಾಧಿಸಲಾಗುತ್ತದೆ. ಆ ಕುಲದೈವವನ್ನು ಆರಾಧಿಸ್ ಆರಾಧನೆಯಿಂದ ವಂಶಕ್ಕೆ ಒದಗಿ ಬರುವಂಥ ಆಪತ್ತುಗಳನ್ನು ತಡೆಯುವ ಶಕ್ತಿ ಇರುತ್ತೆ ಮತ್ತು ವಂಶವನ್ನು ಉದ್ಧಾರದೆಡೆಗೆ ಕರೆದುಕೊಂಡು ಹೋಗುತ್ತೆ. ಹಾಗೆ ಪ್ರತಿ ವರ್ಷ ಮನೆ ದೇವರು ಹಾಗೂ ಕುಲದೇವರಿಗೆ ನಾವು ಮನೆ ಮಂದಿಯೆಲ್ಲ ಒಟ್ಟಿಗೆ ಸೇರಿ ಪೂಜೆ ಸಲ್ಲಿಸಬೇಕಾಗುತ್ತೆ. ಕೆಲವರು ಮರಿ ಅಥವಾ ಕೋಳಿ ಇಂಥವೆಲ್ಲ ಕುಯ್ದು ಮನೆ ದೇವರು ಪೂಜೆ ಮಾಡ್ತಾರೆ, ಕುಲದೇವರು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಹೂವು, ಹಣ್ಣು ಈ ಥರ ಪೂಜೆ ಮಾಡ್ತಾರೆ. ಅಂದರೆ ಸಿಹಿ ಏನಾದ್ರು ಮಾಡಿ ಪೂಜೆ ಮಾಡ್ತಾರೆ. ಆಮೇಲೆ ಆ ಕುಟುಂಬದವರಿಗೆ, ಅಕ್ಕಪಕ್ಕದ ಮನೆಯವರಿಗೆ, ಸ್ನೇಹಿತರನ್ನ ಎಲ್ಲರನ್ನ ಕರೆದು ದೇವರ ಹೆಸರು ಹೇಳಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಇದು ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ನಡಿಬೇಕು. ಇದೇ ನಮ್ಮನ್ನ ತಲತಲಾಂತರದವರೆಗೂ ಕಾಯುತ್ತೆ. ಇನ್ನು ನೆಕ್ಸ್ಟು ನಾವು ನೋಡೋದಾದರೆ ಆರಾಧ್ಯ ದೈವದ ಬಗ್ಗೆ. ಆರಾಧ್ಯ ದೈವ ಎಂದರೆ ನಮ್ಮ ಜನ್ಮ ಜನ್ಮಗಳ ಆತ್ಮ ಸಮರ್ಪಣಾ ಭಾವದಿಂದ ಆರಾಧಿಸುವುದು. ಈ ದೈವವು ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ನಾವು ಯಾರು ಎಂಬುದನ್ನು ತಿಳಿಸುವ ದೈವ ಸೃಷ್ಟಿಯಲ್ಲಿ ಜನಿಸಿದ ಮೊದಲ ಜನ್ಮದಿಂದ ಹಿಡಿದು ಕೊನೆಯ ಜನ್ಮದವರೆಗೂ ನಮ್ಮ ಆತ್ಮದಲ್ಲಿ ಬೆರೆತಿರುವಂತಹ ದೈವ. ಈ ದೈವದಿಂದ ಸೃಷ್ಟಿಯಲ್ಲಿ ನಾವು ಏನು ಬೇಕಾದರೂ ಹೊಂದಬಹುದು. ನಿಮಗೆ ಮನೆ ದೇವರು ಯಾರೆಂದು ತಿಳಿಯದ ಪಕ್ಷದಲ್ಲಿ, ಅಂದರೆ ನಿಮಗೆ ಅಥವಾ ನಿಮ್ಮ ಹಿರಿಯರಿಗೂ ಗೊತ್ತಿಲ್ಲ, ನಾವು ಅವರಿಗೆ ಗೊತ್ತಿಲ್ಲ, ಇನ್ನು ನಮಗೆ ಎಲ್ಲಿ ತಿಳಿಯುತ್ತೆ ಎನ್ನುವ ಗೊಂದಲ ನಿಮಗೇನಾದರೂ ಇದ್ದರೆ ಇದನ್ನು ನೀವು ಪ್ರಶ್ನಾಶಾಸ್ತ್ರ ಅಥವಾ ರಮಲಶಾಸ್ತ್ರ, ರಮಲಶಾಸ್ತ್ರ ಅಂದರೆ ಕವಡೆಶಾಸ್ತ್ರ, ಈ ಶಾಸ್ತ್ರದಿಂದ ಕೂಡ ನೀವು ನಿಮ್ಮ ಮನೆ ದೇವರು ಯಾವುದು ಅಂತ ಕಂಡುಹಿಡಿಬಹುದು. ಆದರೆ ನನ್ನ ಕಡೆಯಿಂದ ಒಂದು ಮಾತು ಅಂತೇಳಿದ್ರೆ, ಒಬ್ಬ ಒಳ್ಳೆ ಪಂಡಿತರನ್ನು ಆಯ್ಕೆ ಮಾಡಿ ನಂತರ ಅವರ ಬಳಿ ಹೋಗಿ ಪರಿಹಾರ ಕಂಡುಕೊಳ್ಳಿ. ಯಾಕೆ ಅಂತೇಳಿದ್ರೆ ಈ ಕಾಲದಲ್ಲಿ ಕೆಲವರಿಗೆ ಶಾಸ್ತ್ರ ಹೇಳುವುದು ಒಂದು ಬಿಸ್ನೆಸ್ ಅಂತಲೇ ಆಗಿದೆ. ಅದರಿಂದ ನೀವು ಹುಷಾರಾಗಿರಿ. ಹಾಗೆ ಮುಂದೆ ಹೇಳೋದಾದರೆ, ನಾವು ಯಾವಾಗ ನಮ್ಮ ಮನೆ ದೇವರು ಅಥವಾ ಕುಲದೇವರನ್ನು ಬಿಟ್ಟು ಯಾವುದೇ ಒಂದು ಕೆಲಸ ಕೆಲಸದಲ್ಲಿ ಆಗಲಿ, ಕಾರ್ಯದಲ್ಲಾಗಲಿ, ಇಲ್ಲ ಮನೆ ಏಳಿಗೆಯಲ್ಲಾಗಲಿ ಮನೆ ದೇವರು ಕುಲದೇವರು ತುಂಬ ಮುಖ್ಯವಾಗಿರುತ್ತೆ. ಹಾಗೆ ಪಿತೃಗಳು ಕೂಡ ಅಷ್ಟೇ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ನಾವು ಅದಕ್ಕೆ ಕಾಲ ಕಾಲಕ್ಕೆ ಅವ್ರ ಅವರಿಗೆ ಏನು ಸೇವೆಗಳನ್ನ ಮಾಡಬೇಕು ಅದನ್ನ ನಾವು ಸೇವೆ ಮಾಡಲೇಬೇಕಾಗುತ್ತೆ. ನಮ್ಮ ಮನೆ ದೇವರೇ ನಮ್ಮನ್ನ ಕೈ ಹಿಡಿಯುವಂಥದ್ದು. ಆದ್ದರಿಂದ ಪ್ರತಿಯೊಬ್ಬರು ಮನೆ ದೇವ್ರನ್ನ ಪೂಜೆ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಕೆಲವರು ದೇವ್ರನ್ನ ನಂಬಲ್ಲ ಅಂಥವ್ರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ, ನಿಮ್ಮ ನಿಮ್ಮಿಷ್ಟ ಅದು, ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಆದರೆ ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಮ್ಮ ಹಿಂದೆ ಒಂದು ಶಕ್ತಿಯಂತೂ ಇದ್ದೇ ಇರುತ್ತೆ. ಅದು ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಸಕ್ಸಸ್ ಆಗೋ ರೀತಿ ಮಾಡೋದೇ ಅದು ಮನೆ ದೇವರೇ.
ನಾನು ಇದನ್ನಂತೂ ಖಂಡಿತವಾಗ್ಲೂ ಹೇಳ್ತೀನಿ. ಆದ್ದರಿಂದ ನಿಮ್ಮ ನಿಮ್ಮ ಮನೆಗಳ ದೇವರು ಯಾವುದು ಅಂತ ಕಂಡುಕೊಂಡು ಆಮೇಲೆ ನೀವು ಪೂಜೆ, ವ್ರತ, ಆಮೇಲೆ ನೀವೇನು ಬಿಸ್ನೆಸ್ ಮಾಡ್ತೀರಾ, ನೀವೇನು ಕೆಲಸ ಮಾಡ್ತೀರಾ ಅದನ್ನೆಲ್ಲ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ನಾನಿವತ್ತು ನಿಮಗೆ ಸಂಕಲ್ಪ ಅಂದರೆ ದೇವರ ಸಂಕಲ್ಪ, ಮನೆ ದೇವರು, ಆರಾಧ್ಯ ದೇವರು ಹಾಗೂ ಕುಲ ದೇವರು ಇದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇಂತಹದೇ ಸ್ವಾರಸ್ಯಕರ ಸಂಗತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.